ಸಮಯಸಾರ ಭಾಗ ಆರು. ಸಮಯಸಾರ ಭಾಗ ಆರು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ, ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ ಆರರಲ್ಲಿ ಕೇಳ್ತಾ ಇದ್ದೀರಿ. ಐದು ಭಾಗಗಳು ಹಿಂದೆ ಹೋಗಿ ಮುಗಿದು ಹೋಗಿದ್ದಾವೆ, ಅದನ್ನ ಕೇಳ್ಕೊಂಡು ಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗುವುದಿಲ್ಲ. ಹಾಂ, ಈಗ ನಿಮಗೆ ಈ ಶಾಸ್ತ್ರದ ಅಂತ್ಯದವರೆಗೆ ಇನ್ನೂ ಅನೇಕ ಭಾಗಗಳು ಆಗೋವಿದ್ದಾವೆ. ಅದರ ಒಳಗಡೆ ದ್ರವ್ಯಾರ್ಥಿಕ ನಯ ಮತ್ತು ಪರ್ಯಾಯಾರ್ಥಿಕ ನಯ ಎಂಬ ಶಬ್ದ ಪದೇ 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 ಬರುತ್ತದೆ. ಆವಾಗ ನಿಮಗೆ ಅಲ್ಲಿ ಗೊಂದಲ ಆಗಬಾರದು ಅನ್ನುವಂಥ ಉದ್ದೇಶ ಇದ್ದಲ್ಲಿ ಈಗಲೇ ನಿಮ್ಮ ಪುಸ್ತಕದಲ್ಲಿ ನೀವು ಬರೆದುಕೊಳ್ಳಿರಿ. ತಗೊಳ್ರಿ ನಿಮ್ಮ ಲೇಖನಿ, ಬರೆಯೋದಕ್ಕೆ ಪ್ರಾರಂಭ ಮಾಡಿರಿ. ಪ್ರಮಾಣವು ಜ್ಞಾನವಿದೆ. ಆ ಜ್ಞಾನವು ಮತಿಜ್ಞಾನ, ಶ್ರುತಜ್ಞಾನ, ಅವಧಿ ಜ್ಞಾನ, ಮನಃ ಪರ್ಯಾಯ ಜ್ಞಾನ ಮತ್ತು ಕೇವಲ ಜ್ಞಾನವೆಂದು ಐದು ಪ್ರಕಾರದ್ದು ಇದೆ. ಅವುಗಳಲ್ಲಿ ಮತಿಜ್ಞಾನ ಮತ್ತು ಶ್ರುತಜ್ಞಾನಗಳು ಪರೋಕ್ಷವಿವೆ. ಅಂತಂದರೆ ಅವು ಐದು ಇಂದ್ರಿಯ ಮತ್ತು ಮನಸ್ಸಿನಿಂದ ತಿಳಿಯಲಾಗುತ್ತದೆ. ಅವಧಿ ಜ್ಞಾನ ಮತ್ತು ಮನಃಪರ್ಯಾಯ ಜ್ಞಾನಗಳು ವಿಕಲ ಪ್ರತ್ಯಕ್ಷ ಇವೆ. ಇವು ದ್ರವ್ಯ, ಕ್ಷೇತ್ರ, ಕಾಲ, ಭಾವದ ಮರ್ಯಾದೆಯೊಂದಿಗೆ ರೂಪಿ ವಸ್ತುಗಳನ್ನು ತಿಳಿತವೆ. ಕೇವಲ ಜ್ಞಾನವು ಸಕಲ ಪ್ರತ್ಯಕ್ಷವಿದೆ. ಅಂದರೆ ಸಮಸ್ತ ದ್ರವ್ಯಗಳು ಅದರ ತ್ರಿಕಾಲವರ್ತಿ ಅನಂತಾನಂತ ಪರ್ಯಾಯಗಳನ್ನು ಒಂದೇ ಸಲ ನೋಡುವಂಥ ತಿಳಿಯುವಂತಹ ಜ್ಞಾನ ಕೇವಲ ಜ್ಞಾನ. ಇದು ಸಕಲ ಪ್ರತ್ಯಕ್ಷ ಇದೆ. ಅದಕ್ಕಾಗಿ ಇವೆರಡೂ ಕೂಡ ಪ್ರಕಾರದ ಪ್ರಮಾಣಗಳು ಪ್ರಮಾಥ, ಪ್ರಮಾಣ, ಪ್ರಮೇಯದ ಭೇದದಿಂದ ಅನುಭವ ಮಾಡಿದ ಮೇಲಂತೂ ಇವು ಭೂತಾರ್ಥ ಇವೆ, ಅಂದರೆ ಸತ್ಯಾರ್ಥವಾಗಿವೆ ಮತ್ತು ಅದರಲ್ಲಿ ಎಲ್ಲ ಭೇದಗಳು ಗೌಣವಾಗಿ ಹೋಗಿವೆ. ಅಂತಹ ಒಂದು ಜೀವ ಸ್ವಭಾವದ ಅನುಭವ ಮಾಡಿದ ಮೇಲೆ ಅವು ಅಭೂತಾರ್ಥವಿವೆ, ಅಂದರೆ ಅಸತ್ಯಾರ್ಥವಿವೆ. ದ್ರವ್ಯಾರ್ಥಿಕ ಮತ್ತು ಪರ್ಯಾಯಾರ್ಥಿಕವೆಂದು ನಯಗಳು ಎರಡು ಪ್ರಕಾರದವು ಇದ್ದಾವೆ. ದ್ರವ್ಯ ಪರ್ಯಾಯ ಪರ್ಯಾಯ ರೂಪವಾದ ವಸ್ತುವಿನಲ್ಲಿ ದ್ರವ್ಯತ್ವದ ಮುಖ್ಯತೆಯಿಂದ ಅನುಭವ ಮಾಡಿದರೆ ಅದು ದ್ರವ್ಯಾರ್ಥಿಕ ನಯ ಇದೆ ಮತ್ತು ಪರ್ಯಾಯದ ಮುಖ್ಯತೆಯಿಂದ ಅನುಭವ ಮಾಡಿದರೆ ಅದು ಪರ್ಯಾಯಾರ್ಥಿಕ ನಯ ಇದೆ. ಇವು ಎರಡೂ ನಯಗಳು ದ್ರವ್ಯ ಮತ್ತು ಪರ್ಯಾಯದ ಭೇದದಿಂದ ಅನುಭವ ಮಾಡಿದ ಮೇಲಂತೂ ಭೂತಾರ್ಥ ಇದೆ, ಅಂದರೆ ಸತ್ಯಾರ್ಥ ಇದೆ. ಮತ್ತು ದ್ರವ್ಯ ಹಾಗೂ ಪರ್ಯಾಯಗಳ ಎರಡರ ಎರಡರಿಂದಲೂ ಶುದ್ಧ ವಸ್ತು ಮಾತ್ರವಾದ ಜೀವ ಸ್ವಭಾವದ ಅನುಭವ ಮಾಡಿದ ಮೇಲೆ ಅವು ಅಭೂತಾರ್ಥ ಇವೆ, ಅಂದರೆ ಅಸತ್ಯಾರ್ಥ ಇವೆ. ನಾಮ, ಸ್ಥಾಪನ, ದ್ರವ್ಯ ಮತ್ತು ಭಾವವೆಂದು ನಿಕ್ಷೇಪದಲ್ಲಿ ನಾಲ್ಕು ಭೇದಗಳು ಇದ್ದಾವೆ. ವಸ್ತುವಿನಲ್ಲಿ ಯಾವ ಗುಣ ಇಲ್ಲ, ಆ ಗುಣದ ಹೆಸರಿನಿಂದ ಅಂದರೆ ವ್ಯವಹಾರದ ಕಾರಣದಿಂದ ವಸ್ತುವಿನಲ್ಲಿ ನಾಮಕರಣ ಮಾಡುವುದು ಇದು ನಾಮನಿಕ್ಷೇಪ ಇದೆ.
ಇದು ಅದು ಇದೆ. ಈ ರೀತಿಯಾಗಿ ಇತರ ವಸ್ತುವಿನಲ್ಲಿ ಬೇರೆ ಅಂದರೆ ಇತರ ವಸ್ತುವಿನ ಗುಣಗಳ ಸ್ಥಾಪನೆ ಮಾಡುವುದು ಸ್ಥಾಪನಾ ನಿಕ್ಷೇಪ ಇದೆ. ವರ್ತಮಾನದಿಂದ ಬೇರೆಯಾದ ಅತೀತ ಮತ್ತು ಅನಾಗತ ಪರ್ಯಾಯ ರೂಪ ವಸ್ತುವನ್ನು ವರ್ತಮಾನದಲ್ಲಿ ಹೇಳುವುದು ದ್ರವ್ಯ ನಿಕ್ಷೇಪ ಇದೆ. ವರ್ತಮಾನ ಪರ್ಯಾಯದಿಂದ ವಸ್ತುವನ್ನು ವರ್ತಮಾನದಲ್ಲಿ ಹೇಳುವುದು ಭಾವನಿಕ್ಷೇಪ ಇದೆ. ಈ ನಾಲ್ಕು ನಿಕ್ಷೇಪಗಳನ್ನು ತಮ್ಮ ತಮ್ಮ ಲಕ್ಷಣ ಭೇದದಿಂದ ಅನುಭವ ಮಾಡಿದರೆ ಅವು ಭೂತಾರ್ಥ ಇವೆ, ಅಂದರೆ ಸತ್ಯಾರ್ಥವ ಇವೆ. ಭಿನ್ನ ಲಕ್ಷಣದಿಂದ ರಹಿತವಾದ ಒಂದು ತನ್ನ ಚೈತನ್ಯ ಲಕ್ಷಣ ರೂಪವಾದ ಜೀವ ಸ್ವಭಾವದ ಅನುಭವ ಮಾಡಿದರೆ ಇವು ನಾಲ್ಕು ಕೂಡ ಅಭೂತಾರ್ಥ ಇವೆ, ಅಂದರೆ ಅಸತ್ಯಾರ್ಥ ಇವೆ. ಹೀಗೆ ಈ ಪ್ರಮಾಣ ನಯ ನಿಕ್ಷೇಪಗಳಲ್ಲಿ ಭೂತಾರ್ಥ ರೂಪದಿಂದ ಒಂದು ಜೀವವೇ ಪ್ರಕಾಶಮಾನವಾಗಿದೆ. ಇದರ ಸರಳ ಅರ್ಥ ಅಂತಂದರೆ, ಈ ಪ್ರಮಾಣ ನಯ ನಿಕ್ಷೇಪಗಳ ವಿಸ್ತಾರವಾದ ಕಥನವನ್ನು ಆಯಾ ವಿಷಯದ ಗ್ರಂಥಗಳಿಂದ ತಿಳಿದುಕೊಳ್ಳಬೇಕಾಗುತ್ತದೆ. ಇಲ್ಲಿ ಅದರ ವಿಸ್ತಾರಕ್ಕೆ ಅವಕಾಶ ಇರುವುದಿಲ್ಲ. ಅವುಗಳಿಂದ ದ್ರವ್ಯ ಪರ್ಯಾಯ ಸ್ವರೂಪವಾದ ವಸ್ತುವಿನ ಸಿದ್ಧಿ ಆಗುತ್ತದೆ. ಅವು ಸಾಧಕ ಅವಸ್ಥೆಯಲ್ಲಂತೂ ಸತ್ಯಾರ್ಥ ಇವೆ, ಏಕೆಂದರೆ ಅವು ಜ್ಞಾನದ ವಿಷಯಗಳೇ ಇವೆ. ಅವನ್ನು ಉಳಿದು ವಸ್ತುವನ್ನು ನಾವು ಬೇಕಾದ ಹಾಗೆಯೇ ಸಾಧಿಸಲಿಕ್ಕೆ ಹೊರಟರೆ ಅದು ವಿಪರ್ಯಾಸವಾಗಿ ಹೋಗಬಹುದು. ಅವಸ್ಥೆಗೆ ಅನುಸರಿಸಿ ವ್ಯವಹಾರ ಭಾವದ ಮೂರು ರೀತಿಗಳು ಇವೆ. ಮೊದಲನೆಯ ಅವಸ್ಥೆಯಲ್ಲಿ ಪ್ರಮಾಣ ಮೊದಲಾದವುಗಳಿಂದ ಯಥಾರ್ಥವಾದ ವಸ್ತುವನ್ನು ತಿಳಿದುಕೊಂಡು ಜ್ಞಾನ ಶ್ರದ್ಧೆಗಳ ಸಿದ್ಧಿ ಮಾಡುವುದು. ಜ್ಞಾನ ಶ್ರದ್ಧೆಗಳ ಸಿದ್ಧಿಯಾದ ಮೇಲೆ ಶ್ರದ್ಧೆಯ ಸಲುವಾಗಿ ಪ್ರಮಾಣ ಮೊದಲಾದವುಗಳ ಯಾವ ಅವಶ್ಯಕತೆಯೂ ಇಲ್ಲ. ಆದರೆ ಈಗ ಈ ಎರಡನೆಯ ಅವಸ್ಥೆಯಲ್ಲಿ ಪ್ರಮಾಣ ಮೊದಲಾದವುಗಳ ಅವಲಂಬನೆಯಿಂದ ವಿಶೇಷವಾಗಿ ಜ್ಞಾನ ಆಗುತ್ತದೆ ಮತ್ತು ರಾಗ ದ್ವೇಷ ಮೋಹ ಕರ್ಮಗಳ ಸರ್ವಥಾ ಅಭಾವರೂಪವಾದ ಯಥಾಖ್ಯಾತ ಚಾರಿತ್ರ್ಯವು ಪ್ರಕಟ ಆಗುತ್ತದೆ. ಅದರಿಂದ ಕೇವಲ ಜ್ಞಾನದ ಪ್ರಾಪ್ತಿಯಾಗುತ್ತದೆ. ಕೇವಲ ಜ್ಞಾನವಾದ ನಂತರ ಪ್ರಮಾಣ ಮೊದಲಾದವುಗಳ ಅವಲಂಬನೆ ಉಳಿಯುವುದಿಲ್ಲ. ಅದರ ನಂತರ ಮೂರನೆಯದು ಸಾಕ್ಷಾತ್ ಸಿದ್ಧ ಅವಸ್ಥೆ ಇದೆ. ಅಲ್ಲಿಯೂ ಕೂಡ ಯಾವ ಅವಲಂಬನೆ ಇರುವುದಿಲ್ಲ. ಹೀಗೆ ಸಿದ್ಧ ಅವಸ್ಥೆಯಲ್ಲಿ ಪ್ರಮಾಣ ನಯ ನಿಕ್ಷೇಪಗಳ ಅಭಾವವೇ ಇದೆ. ಪ್ರಶ್ನೆ ನೂರ ಇಪ್ಪತ್ತ ಎರಡು. ಶುದ್ಧ ನಯದ ಅನುಭವದಿಂದ ಜೀವನಲ್ಲಿ ಯಾವ ಚಮತ್ಕಾರವು ಪ್ರಕಟವಾಗುತ್ತದೆ? ಉತ್ತರ: ಆಚಾರ್ಯರು ಶುದ್ಧ ನಯದ ಅನುಭವ ಮಾಡಿ ಹೀಗೆ ಹೇಳುತ್ತಾರೆ: ಎಲ್ಲ ಭೇದಗಳನ್ನು ಗೌಣ ಮಾಡುವಂತಹ ಯಾವ ಶುದ್ಧ ನಯದ ವಿಷಯಭೂತವಾದ ಚೈತನ್ಯ ಚಮತ್ಕಾರ ಮಾತ್ರ ತೇಜಃ ಪುಂಜನಾದ ಆತ್ಮನಿದ್ದಾನೆ, ಅವನ ಅನುಭವವಾದ ಮೇಲೆ ನಯಗಳ ಲಕ್ಷ್ಮಿಯು ಉದಯವಾಗುವುದಿಲ್ಲ, ಪ್ರಮಾಣವು ಅಸ್ತವಾಗುತ್ತದೆ ಮತ್ತು ನಿಕ್ಷೇಪಗಳ ಸಮೂಹವು ಎಲ್ಲಿ ಹೊರಟು ಹೋಗುತ್ತದೆ ಎಂಬುದನ್ನು ನಾವು ತಿಳಿಯುವುದಿಲ್ಲ. ಇದಕ್ಕಿಂತ ಹೆಚ್ಚು ಏನು ಹೇಳುವುದು? ದ್ವೈತವೇ ಪ್ರತಿಭಾಸ ಆಗುವುದಿಲ್ಲ. ಇದರ ಭಾವಾರ್ಥ ಅಂದರೆ, ಭೇದವನ್ನು ಅತ್ಯಂತ ಗೌಣ ಮಾಡಿ ಹೀಗೆ ಹೇಳಿದ್ದಾರೆ: ಪ್ರಮಾಣ, ನಯ ಮೊದಲಾದವುಗಳ ಭೇದದ ಮಾತಾದರೂ ಏನು? ಶುದ್ಧ ಅನುಭವವಾದ ಮೇಲೆ ದ್ವೈತ್ವ ಭಾವವೇ ಭಾಸವಾಗುವುದಿಲ್ಲ, ಏಕಾಕಾರವಾದ ಚಿನ್ಮಾತ್ರವೇ ಕಂಡುಬರುತ್ತದೆ. ಪ್ರಶ್ನೆ ನೂರ ಇಪ್ಪತ್ತ ಮೂರು. ಶುದ್ಧ ನಯದ ವಿಸ್ತಾರವನ್ನು ತಿಳಿಯುವ ಮೊದಲು ಅದರ ಯಾವ ಮಹತ್ವವನ್ನು ನಾವು ತಿಳಿದುಕೊಳ್ಳಬೇಕು? ಉತ್ತರ: ಶುದ್ಧ ನಯವು ಆತ್ಮಸ್ವಭಾವವನ್ನು ಪ್ರಕಟಪಡಿಸುತ್ತಾ ಉದಯ ರೂಪವಾಗುತ್ತದೆ. ಅದು ಆತ್ಮಸ್ವಭಾವವನ್ನು ಪರದ್ರವ್ಯ, ಪರದ್ರವ್ಯದ ಭಾವ ಹಾಗೂ ಪರದ್ರವ್ಯದ ನಿಮಿತ್ತದಿಂದ ಆಗುವ ತನ್ನ ವಿಭಾವ, ಹೀಗೆ ಪರಭಾವಗಳಿಂದ ಭಿನ್ನವಾಗಿ ಪ್ರಕಟಿಸುತ್ತದೆ. ಮತ್ತು ಆ ಆತ್ಮಸ್ವಭಾವವು ಸಂಪೂರ್ಣ ರೂಪದಿಂದ ಅದು ಪೂರ್ಣ ಇದೆ. ಸಮಸ್ತ ಲೋಕ ಲೋಕಗಳನ್ನು ತಿಳಿಯುವಂಥದ್ದು ಇದೆ. ಹೀಗೆ ಅದು ಪ್ರಕಟಪಡಿಸುತ್ತದೆ. ಏಕೆಂದರೆ ಜ್ಞಾನದಲ್ಲಿ ಕರ್ಮ ಸಂಯೋಗದಿಂದ ಭೇದಗಳು ಇವೆ. ಶುದ್ಧ ನಯದಲ್ಲಿ ಕರ್ಮಗಳು ಗೌಣವಾಗಿವೆ ಮತ್ತು ಇಂತಹ ಪಾರಿಣಾಮಿಕ ಭಾವವನ್ನು ಆದಿ ಅಂತ್ಯಗಳಿಂದ ರಹಿತವಾಗಿ ಪ್ರಕಟಿಸುತ್ತದೆ ಮತ್ತು ಆತ್ಮಸ್ವಭಾವವನ್ನು ಏಕರೂಪದಿಂದ ಮತ್ತು ಯಾವುದರಲ್ಲಿ ಸಮಸ್ತ ಸಂಕಲ್ಪ ವಿಕಲ್ಪಗಳ ಸಮೂಹವು ವಿಲೀನವಾಗಿ ಹೋಗಿದೆ. ಹೀಗೆ ಶುದ್ಧನಯವು ಪ್ರಕಾಶಿಸುತ್ತದೆ. ದ್ರವ್ಯಕರ್ಮ, ಭಾವಕರ್ಮ, ನೋಕರ್ಮ ಮೊದಲಾದ ಪುದ್ಗಲ ದ್ರವ್ಯಗಳಲ್ಲಿ ತನ್ನ ಕಲ್ಪನೆ ಮಾಡುವುದು ಸಂಕಲ್ಪ ಮತ್ತು ಜ್ಞೇಯಗಳ ಭೇದದಿಂದ ಜ್ಞಾನದಲ್ಲಿ ಭೇದಗಳು ತಿಳಿದು ಬರುವುದು ವಿಕಲ್ಪ ಇದೆ. ಹಾ, ಇಲ್ಲಿ ಒಂದು ಸೂಚನೆ. ನೀವೀಗ ಸಂಕಲ್ಪ ಮತ್ತು ವಿಕಲ್ಪಗಳ ಪರಿಭಾಷೆಗಳನ್ನು ಬರೆದುಕೊಳ್ಳಲೇಬೇಕು, ಯಾಕೆಂದರೆ ಇನ್ನು ಮುಂದೆ ಅನೇಕ ಸಾರಿ ಆ ಶಬ್ದಗಳನ್ನು ಬಳಸಲಾಗುತ್ತದೆ. ಇನ್ನೊಂದು ಸಲ ಕೇಳ್ರಿ, ಅದನ್ನು ಬರ್ಕೊಳ್ರಿ ಬರ್ಕೊಳ್ರಿ ಈಗ. ದ್ರವ್ಯಕರ್ಮ, ಭಾವಕರ್ಮ, ನೋಕರ್ಮ ಮೊದಲಾದ ಪುದ್ಗಲ ದ್ರವ್ಯಗಳಲ್ಲಿ ತನ್ನ ಕಲ್ಪನೆ ಮಾಡುವುದು ಸಂಕಲ್ಪ ಇದೆ.
ಅದರ ಕೆಳಗಡೆ ಬರ್ಕೊಳ್ರಿ. ಮತ್ತು ಜ್ಞೇಯಗಳ ಭೇದದಿಂದ ಜ್ಞಾನದಲ್ಲಿ ಭೇದಗಳು ತಿಳಿದು ಬರುವುದು ವಿಕಲ್ಪ ಇದೆ. ಬರ್ಕೊಂಡ್ರಿ? ಹಾಂ, ಆಯ್ತಲ್ಲ. ಇನ್ನು ಮುಂದೆ ಪ್ರಶ್ನೆ ನೂರ ಇಪ್ಪತ್ತ ನಾಲ್ಕು, ಶುದ್ಧ ನಯದ ಗಾಥಾಸೂತ್ರ ಏನು ಇದೆ? ಉತ್ತರ, ಈಗ ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ ಹದಿನಾಲ್ಕನೆಯ ಸಂಖ್ಯೆಯ ಗಾಥಾವನ್ನು ಹೇಳುತ್ತಾರೆ. ಜೋಪಸ್ಸದಿ ಅಪ್ಪಾಣಂ ಅಬದ್ಧ ಪುಟ್ಟ ಅಣುಣ್ಣಯಂ ನಿಯಧಂ ಅವಿಶೇಷಮ ಸಂಯುಕ್ತಂ ತಂ ಶುದ್ಧಣಯಂ ವಿಯಾಣೀಹಿ. ಈಗ ಈ ಗಾಥೆಯ ಅರ್ಥ, ಯಾವ ನಯವು ಆತ್ಮನನ್ನು ಬಂಧರಹಿತ ಮತ್ತು ಸ್ಪರ್ಶರಹಿತ, ಅನ್ಯತ್ವರಹಿತ, ಚಲಾಚಲರಹಿತ, ವಿಶೇಷರಹಿತ, ಅನ್ಯ ಸಂಯೋಗರಹಿತ ಹೀಗೆ ಐದು ಭಾವರೂಪದಿಂದ ನೋಡುತ್ತದೆ, ಅದಕ್ಕೆ ಎಲೆ ಶಿಷ್ಯನೇ ನೀನು ಶುದ್ಧ ನೀ ನಯವೆಂದು ತಿಳಿದುಕೊಳ್ಳು. ಈ ರೀತಿ ಆಚಾರ್ಯರು ಗಾಥೆಯ ಅರ್ಥವನ್ನು ಹೇಳಿದ್ದಾರೆ. ಇನ್ನು ಮುಂದೆ ಪ್ರಶ್ನೆಗಳು ಮುಂದುವರಿಯುತ್ತವೆ. ಪ್ರಶ್ನೆ ನೂರ ಇಪ್ಪತ್ತ ಐದು, ಆತ್ಮನ ಅನುಭೂತಿ ಎಂದರೆ ಏನು? ಉತ್ತರ, ಆತ್ಮನ ಅನುಭೂತಿ ಇದರ ಬಗ್ಗೆ ನೋಡಿ. ಶುದ್ಧ ನಯ, ಆತ್ಮನ ಅನುಭೂತಿ, ಆತ್ಮ ಈ ಮೂರು ಶಬ್ದಗಳ ಅಭಿಪ್ರಾಯ ಒಂದೇ ಇದೆ. ಇನ್ನೊಂದ್ಸಲ ಕೇಳ್ರಿ. ಶುದ್ಧನಯ, ಆತ್ಮನ ಅನುಭೂತಿ, ಆತ್ಮ ಈ ಮೂರು ಶಬ್ದಗಳ ಅಭಿಪ್ರಾಯ ಒಂದೇ ಇದೆ. ಪ್ರಶ್ನೆ ನೂರ ಇಪ್ಪತ್ತ ಆರು, ಆತ್ಮನ ಅನುಭೂತಿ ಹೇಗೆ ಆಗುತ್ತದೆ? ಉತ್ತರ, ಇದರ ಉತ್ತರ ಅತ್ಯಂತ ವಿಸ್ತಾರವಾಗಿ ಇಲ್ಲಿ ನಾನು ಹೇಳುತ್ತಿದ್ದೇನೆ. ಆದರೆ ನಿಮಗೆ ಅಲ್ಲಿ ಯಾವ ಯಾವ ಬಿಂದುಗಳನ್ನು ಬರ್ಕೋಬೇಕು ಅದನ್ನು ಬರ್ಕೊಳ್ರಿ. ಮತ್ತು ಇದನ್ನು ಎರಡು ಮೂರು ಸರ್ತಿ ನಾಲ್ಕು ಸರ್ತಿ ಕೇಳಿದಾಗ ನಿಮ್ಮ ಅನುಭವದಲ್ಲಿ ಬರ್ತದೆ. ಅದನ್ನು ಸಂಕ್ಷಿಪ್ತವಾಗಿ ಪ್ರಶ್ನೋತ್ತರ ಮಾಡಲಿಕ್ಕೆ ನನಗೆ ಆಗಲಿಲ್ಲ, ಯಾಕೆಂತಂದರೆ ಆ ವಿಷಯ ಆ ರೀತಿ ಇದೆ. ಇರಲಿ, ಹಾಂ, ಕೇಳ್ತಾ ಹೋಗ್ರಿ. ಪ್ರಾರಂಭ. ಹಾಂ, ಬದ್ಧ ಸ್ಪಷ್ಟತ್ವ ಮೊದಲಾದ ಐದು ಭಾವಗಳು ಅಭೂತಾರ್ಥ ಇವೆ. ಆದ ಕಾರಣ ಶುದ್ಧ ನಯವೇ ಆತ್ಮನ ಅನುಭೂತಿ ಇದೆ. ಈ ಮಾತನ್ನು ದೃಷ್ಟಾಂತದಿಂದ ಸ್ಪಷ್ಟಪಡಿಸುತ್ತಾರೆ. ಹೇಗೆ ಕಮಲಪತ್ರವು ನೀರಿನಲ್ಲಿ ಮುಳುಗಿ ಹೋಗಿದೆ, ಆಗ ನೀರಿಗೆ ಅದರ ಸ್ಪರ್ಶವಾಗುವ ಅವಸ್ಥೆಯ ರೂಪದಿಂದ ಅನುಭವ ಮಾಡಿದ ಮೇಲೆ ನೀರಿನಿಂದ ಸ್ಪರ್ಶವಾಗುವುದು ಭೂತಾರ್ಥವಿದೆ, ಅಂದರೆ ಸತ್ಯಾರ್ಥ ಇದೆ. ಆದರೆ ನೀರಿನಿಂದ ಸ್ವಲ್ಪ ಮಾತ್ರವೂ ಸ್ಪರ್ಶವಾಗದ ಯೋಗ್ಯತೆ ಇರುವ ಕಮಲಪತ್ರದ ಸ್ವಭಾವದ ಸಮೀಪ ಹೋಗಿ ಅನುಭವ ಮಾಡಿದರೆ ನೀರಿನಿಂದ ಸ್ಪರ್ಶವಾಗುವುದು ಅಭೂತಾರ್ಥವಿದೆ, ಅಂದರೆ ಅಸತ್ಯಾರ್ಥ ಇದೆ. ಇದೇ ರೀತಿಯಾಗಿ ಅನಾದಿ ಕಾಲದಿಂದ ಪುದ್ಗಲ ಕರ್ಮಗಳಿಂದ ಕಟ್ಟಲ್ಪಟ್ಟ ಆತ್ಮನ ಬಂಧನವು ಸ್ಪರ್ಶವಾಗುವ ಅವಸ್ಥಾ ರೂಪದಿಂದ ಅನುಭವ ಮಾಡಿದ ಮೇಲೆ ಬದ್ಧ ಸ್ಪಷ್ಟತ್ವವು ಭೂತಾರ್ಥ ಇದೆ, ಅಂದರೆ ಸತ್ಯಾರ್ಥ ಇದೆ. ಆದರೂ ಪುದ್ಗಲದಿಂದ ಸ್ವಲ್ಪ ಮಾತ್ರವೂ ಸ್ಪರ್ಶವಾಗದ ಯೋಗ್ಯತೆ ಉಳ್ಳ ಆತ್ಮ ಸ್ವಭಾವದ ಸಮೀಪ ಹೋಗಿ ಅನುಭವ ಮಾಡಿದ ಮೇಲೆ ಬದ್ಧ ಸ್ಪಷ್ಟತ್ವವು ಅಭೂತಾರ್ಥವಿದೆ, ಅಂದರೆ ಅಸತ್ಯಾರ್ಥ ಇದೆ. ಮತ್ತು ಯಾವ ಪ್ರಕಾರ ಕಮಂಡಲು, ಗಡಿಗೆ, ಗಿಂಡಿ, ಹಂಚು ಇತ್ಯಾದಿ ಪರ್ಯಾಯ ರೂಪ ಭೇದಗಳ ಅನುಭವ ಮಾಡಿದರೆ ಅನ್ಯತ್ವವು ಸತ್ಯಾರ್ಥ ಇದೆ. ಆದರೂ ಎಲ್ಲ ಪರ್ಯಾಯಗಳಿಂದ ಸ್ವಲ್ಪವೂ ಭೇದವಾಗದಂತಹ ಒಂದು ಮಣ್ಣಿನ ಸ್ವಭಾವದ ಅಪೇಕ್ಷೆಯಿಂದ ಅನುಭವ ಮಾಡಿದ ಮೇಲೆ ಈ ಪರ್ಯಾಯ ಭೇದಗಳು ಅಭೂತಾರ್ಥ, ಅಂದರೆ ಅಸತ್ಯಾರ್ಥ ಇವೆ. ಅದೇ ಪ್ರಕಾರ ಆತ್ಮನನ್ನು ನಾರಕ, ತಿರ್ಯಂಚ, ಮನುಷ್ಯ, ದೇವ ಆದಿ ಪರ್ಯಾಯ ಭೇದ ರೂಪದಿಂದ ಅನುಭವ ಮಾಡುವುದರಿಂದ ಪರ್ಯಾಯಗಳ ಅನ್ಯನ್ಯ ಅನ್ಯತ್ವವು ಸತ್ಯಾರ್ಥ ಇದೆ. ಆದರೂ ಕೂಡ ಎಲ್ಲ ಪ್ರಕಾರಗಳಿಂದ ಅಸ್ಖಲಿತವಾದ ಒಬ್ಬ ಚೈತನ್ಯಾಕಾರ ಆತ್ಮ ಸ್ವಭಾವವನ್ನು ಅನುಭವಿಸಿದಾಗ ಅನ್ಯತ್ವವು ಅಭೂತಾರ್ಥವಿದೆ, ಅಂದರೆ ಅಸತ್ಯಾರ್ಥ ಇದೆ. ಯಾವ ಪ್ರಕಾರ ಸಮುದ್ರದ ವೃದ್ಧಿ ಹಾನಿ ಅವಸ್ಥಾರೂಪ ಅನುಭವ ಮಾಡಿದಾಗ ಅನಿತ್ಯತ್ವವು ಭೂತಾರ್ಥವಿದೆ, ಅಂದರೆ ಸತ್ಯ ಇದೆ. ಆದರೂ ಕೂಡ ನಿತ್ಯ ಸ್ಥಿರ ಸಮುದ್ರ ಸ್ವಭಾವದ ಅನುಭವ ಮಾಡಿದಾಗ ಅನಿತ್ಯತ್ವ ಅಭೂತಾರ್ಥವಿದೆ, ಅಂದರೆ ಅಸತ್ಯಾರ್ಥ ಇದೆ. ಅದೇ ಪ್ರಕಾರ ಆತ್ಮನ ವೃದ್ಧಿ ಹಾನಿ ಪರ್ಯಾಯ ಭೇದ ರೂಪದಿಂದ ಅನುಭವಿಸಿದಾಗ ಅನಿತ್ಯತ್ವವು ಭೂತಾರ್ಥವಿದೆ, ಅಂದರೆ ಸತ್ಯಾರ್ಥವಿದೆ. ಆದರೂ ನಿತ್ಯ ವ್ಯವಸ್ಥಿತ ನಿಶ್ಚಿತ ಆತ್ಮನ ಸ್ವಭಾವವನ್ನು ಅನುಭವಿಸಿದಾಗ ಅನಿತ್ಯತ್ವವು ಅಭೂತಾರ್ಥ, ಅಂದರೆ ಅಸತ್ಯ ಇದೆ. ಯಾವ ಪ್ರಕಾರ ಬಂಗಾರದ ಸ್ನಿಗ್ಧತ್ವ, ಗುರುತ್ವ, ಪೀತವರ್ಣ ಆದಿ ಗುಣರೂಪ ಭೇದಗಳಿಂದ ಅನುಭವಿಸಿದಾಗ ವಿಶೇಷತ್ವವು ಸತ್ಯಾರ್ಥ ಇದೆ. ಆದರೂ ಯಾವುದರಲ್ಲಿ ಎಲ್ಲ ವಿಶೇಷಗಳು ವಿಲೀನವಾಗಿವೆ ಅಂತಹ ಸುವರ್ಣ ಸ್ವಭಾವವನ್ನು, ಅಂದರೆ ಬಂಗಾರದ ಸ್ವಭಾವವನ್ನು ಅನುಭವಿಸಿದಾಗ ವಿಶೇಷತ್ವವು ಅಭೂತಾರ್ಥವಿದೆ, ಅಂದರೆ ಅಸತ್ಯಾರ್ಥ ಇದೆ.
ಅದೇ ಪ್ರಕಾರ ಆತ್ಮನ ಜ್ಞಾನ, ದರ್ಶನ ಆದಿ ಗುಣರೂಪ ಭೇದಗಳಿಂದ ಅನುಭವಿಸಿದಾಗ ವಿಶೇಷತ್ವವು ಭೂತಾರ್ಥ ಇದೆ, ಅಂದರೆ ಸತ್ಯಾರ್ಥ ಇದೆ. ಆದರೂ ಯಾವುದರಲ್ಲಿ ಎಲ್ಲ ವಿಶೇಷಗಳು ವಿಲೀನವಾಗಿವೆಯೋ ಅಂತಹ ಚೈತನ್ಯ ಮಾತ್ರ ಆತ್ಮ ಸ್ವಭಾವವನ್ನು ಅನುಭವಿಸಿದಾಗ ವಿಶೇಷತ್ವವು ಅಭೂತಾರ್ಥ, ಅಂದರೆ ಅಸತ್ಯಾರ್ಥ ಇದೆ. ಯಾವ ಪ್ರಕಾರ ಅಗ್ನಿಯ ನಿಮಿತ್ತದಿಂದ ಉತ್ಪನ್ನವಾದ ಉಷ್ಣತೆಯಿಂದ ಕೂಡಿದ ನೀರಿನ ತಪ್ತ ರೂಪ ಅವಸ್ಥೆಯನ್ನು ಅನುಭವಿಸಿದಾಗ ನೀರಿನ ಒಳಗಿನ ಉಷ್ಣತೆಯ ಸಂಯುಕ್ತತ್ವವು ಭೂತಾರ್ಥವಿದೆ, ಅಂದರೆ ಸತ್ಯಾರ್ಥ ಇದೆ. ಆದರೂ ಕೂಡ ಆ ನೀರಿನ ಶೀತಲ ಸ್ವಭಾವಕ್ಕೆ ಪ್ರಾಪ್ತವಾಗಿ ಅನುಭವಿಸಿದರೆ ಉಷ್ಣತೆಯ ಸಂಯುಕ್ತತೆಯು ಅಭೂತಾರ್ಥವಿದೆ, ಅಂದರೆ ಅಸತ್ಯಾರ್ಥ ಇದೆ. ಅದೇ ಪ್ರಕಾರ ಕರ್ಮದ ನಿಮಿತ್ತದಿಂದ ಉತ್ಪನ್ನವಾದ ಮೋಹದೊಡನೆ ಸಂಯುಕ್ತ ರೂಪ ಅವಸ್ಥೆಯಿಂದ ಆತ್ಮನನ್ನು ಅನುಭವಿಸಿದರೆ ಸಂಯುಕ್ತತೆಯು ಭೂತಾರ್ಥ, ಅಂದರೆ ಸತ್ಯಾರ್ಥ ಇದೆ. ಆದರೂ ವಾಸ್ತವಿಕ ಆತ್ಮಬೋಧಕ ಬೀಜ ರೂಪ ಚೈತನ್ಯ ಸ್ವಭಾವವನ್ನು ಅನುಭವಿಸಿದಾಗ ಮೋಹ ಸಂಯುಕ್ತತೆಯು ಅಭೂತಾರ್ಥ, ಅಂದರೆ ಅಸತ್ಯಾರ್ಥ ಇದೆ. ಇದನ್ನು ನೀವು ಒಂದು ಎರಡು ಮೂರು ನಾಲ್ಕು ಸರ್ತಿ ಇದನ್ನೇ ಮತ್ತೆ ಮತ್ತೆ ಕೇಳಿರಿ, ನಿಮಗೆ ಇದು ಸಹಜವಾಗಿ ಅನುಭವದಲ್ಲಿ ಬರುತ್ತದೆ. ಆದ್ದರಿಂದ ಇಲ್ಲಿ ಭಾಳ ವಿಸ್ತಾರವಾಗಿ ನಾನು ಹೇಳೋದಿಲ್ಲ, ಅದನ್ನು ಮುಂದೆ ಪ್ರಶ್ನೋತ್ತರ ರೂಪದಲ್ಲಿ ನೋಡ್ಕೊತೀನಿ ಆಮೇಲೆ. ಇರಲಿ. ಹಾಂ, ಪ್ರಶ್ನೆ ನೂರ ಇಪ್ಪತ್ತ ಏಳು, ಆತ್ಮನು ಯಾವ ಕಾರಣದಿಂದ ಅನೇಕ ರೂಪನಾಗಿ ಕಾಣುತ್ತಾನೆ? ಅಂದರೆ ಬೇರೆ ಪ್ರಕಾರವಾಗಿ ಕಾ ಬೇರೆ ಬೇರೆ ಪ್ರಕಾರವಾಗಿ ಕಾಣುತ್ತಾನೆ. ಇದು ಪ್ರಶ್ನೆ. ಉತ್ತರ ಕೇಳಿರಿ. ಆತ್ಮನು ಐದು ಪ್ರಕಾರಗಳಿಂದ ಅನೇಕ ರೂಪನಾಗಿ ಕಾಣುತ್ತಾನೆ. ಒಂದು, ಅನಾದಿ ಕಾಲದಿಂದ, ಸ್ವಲ್ಪ ಬರ್ಕೊಳ್ರಿ, ಇದನ್ನ ಬರ್ಕೊಳ್ರಿ, ವೇಗವಾಗಿ ಬರ್ಕೊಳ್ರಿ. ಒಂದು, ಅನಾದಿ ಕಾಲದಿಂದ ಪುದ್ಗಲ ಕರ್ಮಗಳ ಸಂಬಂಧದಿಂದ ಕಟ್ಟಲ್ಪಟ್ಟು ಕರ್ಮ ಪುದ್ದ ಪುದ್ಗಲಗಳ ಸ್ಪರ್ಶ ಉಳ್ಳವನಾಗಿ ಕಂಡುಬರುತ್ತಾನೆ. ಎರಡು, ಕರ್ಮದ ನಿಮಿತ್ತದಿಂದ ಆಗುವಂತಹ ನರಕ, ತಿರ್ಯಂಚ, ಮನುಷ್ಯ, ದೇವ ಮೊದಲಾದ ಪರ್ಯಾಯಗಳಲ್ಲಿ ಬೇರೆ ಬೇರೆ ರೂಪದಿಂದ ಕಂಡುಬರುತ್ತಾನೆ. ಮೂರು, ಶಕ್ತಿಯ ಅವಿಭಾಗ ಪ್ರತಿಚ್ಛೇದಗಳು ಹಾನಿಯಾಗುತ್ತವೆ, ವೃದ್ಧಿಯಾಗುತ್ತವೆ. ಇದು ವಸ್ತು ಸ್ವಭಾವವಿರುವುದರಿಂದ ಅವನು ನಿತ್ಯ ನಿಯತ ಏಕರೂಪವಾಗಿ ಕಂಡುಬರುವುದಿಲ್ಲ. ನಾಲ್ಕು, ಅವನು ದರ್ಶನ, ಜ್ಞಾನ ಮೊದಲಾದ ಅನೇಕ ಗುಣಗಳಿಂದ ವಿಶೇಷ ರೂಪವಾಗಿ ಕಂಡುಬರುತ್ತಾನೆ. ಐದು, ಕರ್ಮದ ನಿಮಿತ್ತದಿಂದ ಆಗುವಂತಹ ಮೋಹ, ರಾಗ, ದ್ವೇಷ ಮೊದಲಾದ ಪರಿಣಾಮಗಳ ಮೂಲಕ ಅವನು ಸುಖ ದುಃಖ ರೂಪವಾಗಿ ಕಂಡುಬರುತ್ತಾನೆ.
ಇದೆಲ್ಲವೂ ಅಶುದ್ಧ ದ್ರವ್ಯಾರ್ಥಿಕ ರೂಪವಾದ ವ್ಯವಹಾರ ನಯದ ವಿಷಯವಿದೆ. ಈ ಅಪೇಕ್ಷೆಯಿಂದ ನೋಡಿದರೆ ಇವೆಲ್ಲವೂ ಸತ್ಯಾರ್ಥ ಇವೆ. ಆದರೆ ಆತ್ಮನ ಏಕ ಸ್ವಭಾವವು ಈ ನಯದಿಂದ ಗ್ರಹಣ ಆಗುವುದಿಲ್ಲ ಮತ್ತು ಏಕ ಸ್ವಭಾವವನ್ನು ತಿಳಿದುಕೊಳ್ಳದಿದ್ದರೆ ಯಥಾರ್ಥವಾದ ಆತ್ಮನನ್ನು ಹೇಗೆ ತಿಳಿದುಕೊಳ್ಳಲಾಗುತ್ತದೆ? ತಿಳಿಯಲು ಸಾಧ್ಯನೇ ಇಲ್ಲ. ಆದ್ದರಿಂದ ಎರಡನೆಯ ನಯವನ್ನು, ಅದರ ಪ್ರತಿಪಕ್ಷಿಯಾದ ಶುದ್ಧ ದ್ರವ್ಯಾರ್ಥಿಕ ನಯವನ್ನು ಗ್ರಹಣ ಮಾಡಿ ಒಂದು ಅಸಾಧಾರಣ ಜ್ಞಾಯಕ ಮಾತ್ರವಾದ ಆತ್ಮನ ಭಾವವನ್ನು ಸ್ವೀಕರಿಸಿ ಅವನನ್ನು ಶುದ್ಧ ನಯದ ದೃಷ್ಟಿಯಿಂದ ಎಲ್ಲ ಪರದ್ರವ್ಯಗಳಿಂದ ಭಿನ್ನವು, ಎಲ್ಲ ಪರ್ಯಾಯಗಳಲ್ಲಿ ಏಕಾಕಾರನು, ಹಾನಿ ವೃದ್ಧಿಗಳಿಂದ ರಹಿತನು, ವಿಶೇಷಗಳಿಂದ ರಹಿತನು ಮತ್ತು ನೈಮಿತ್ತಿಕ ಭಾವಗಳಿಂದ ರಹಿತನನ್ನಾಗಿ ನೋಡಿದರೆ ಐದು ಭಾವಗಳ ಅಪೇಕ್ಷೆಯಿಂದ ಅನೇಕ ಪ್ರಕಾರವಾಗಿದೆ. ಅದು ಅಭೂತಾರ್ಥವಿದೆ, ಅಸತ್ಯಾರ್ಥ ಇದೆ. ಇದು ಸ್ವಲ್ಪ ವೇಗವಾಗಿ ನಿಮಗೆ ಈ ಭಾಗ ಭಾಗವನ್ನು ಹೇಳಲಾಗಿದೆ. ಇನ್ನು ನಾಳೆಯಿಂದ ಸ್ವಲ್ಪ ನಿಧಾನವಾಗಿ ಕೆಲವೊಂದು ಬೇರೆ ಪ್ರಶ್ನೋತ್ತರ ಮಾಡಿದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಸಮಯ ಆಗಿದೆ.